ಮೂರನೇದಾಗಿ ಕೋರ್ ಬಯಾಪ್ಸಿ. ಕೋರ್ ಬಯಾಪ್ಸಿನಲ್ಲಿ ನಾವು ಲೋಕಲ್ ಅನಸ್ಥೀಷಿಯಾ, ಅಲ್ಲೇನೆ ಅರವಳಿಕೆ ಆ, ಚಿಕ್ಕದಾಗಿ ಇಂಜೆಕ್ಷನ್ ಕೊಟ್ಬಿಟ್ಟು ಅದು ಕೋರ್ ಬಯಾಪ್ಸಿ ಮಾಡೋದ್ರಿಂದ ಒಂದು ಸಣ್ಣ ತುಣುಕು ತೆಗೆದುಬಿಟ್ಟು ಪರೀಕ್ಷೆಗೆ ಕಳಿಸಿದರೆ ಒಂದು ಮೂರು ನಾಲ್ಕು ದಿವಸದಲ್ಲಿ ನಮಗೆ ರಿಪೋರ್ಟ್ ಸಿಗುತ್ತೆ. ಇದರಲ್ಲಿ ಎರಡು ಪ್ರಕಾರಗಳಿದೆ, ಒಂದು ಎಫ್ ಎನ್ ಎ ಸಿ, ಇನ್ನೊಂದು core biopsy. F N A C usually ಅಷ್ಟು ಆ್ಯಕ್ಯುರೇಟ್ ರಿಸಲ್ಟ್ ಕೊಡೋದಿಲ್ಲ. ಅದಕ್ಕೋಸ್ಕರ ಕೋರ್ ಬಯಾಪ್ಸಿ ಮಾಡಿದರೆ ನಮಗೆ ತುಂಬ ನಿಖರವಾಗಿ ನಾವು ಹೇಳ್ಬೋದು ಇದು ಬ್ರೆಸ್ಟ್ ಕ್ಯಾನ್ಸರ್ ಅಲ್ವೋ ಅಂತ. ಸೊ ಅದಕ್ಕೋಸ್ಕರ ಟ್ರಿಪಲ್ ಟೆಸ್ಟ್, ಒಂದು ನುರಿತ ವೈದ್ಯರಿಂದ ತಪಾಸಣೆ, ಎರಡನೇದು ಮ್ಯಾಮೋಗ್ರಾಮು, ಮೂರನೇದು ಕೋರ್ ಬಯಾಪ್ಸಿ. ಇದರ ಇವು ಮೂರು ಮಾಡಲೇಬೇಕು. ಇದಾದ ಮೇಲೆ ಇದು ಯಾವ ಸ್ಟೇಜಲ್ಲಿದೆ ಅಂತ ಗೊತ್ತಾಗಬೇಕಾದ್ರೆ ಆವಾಗ ನಾವು ಸ್ಕ್ಯಾನಿಂಗ್ ಅಂತ ಮಾಡ್ತೀವಿ. ತುಂಬ ಅರ್ಲಿ ಸ್ಟೇಜ್ ಇದ್ದಾಗ ನಾವು ಬರೀ ಸಿ ಟಿ ಸ್ಕ್ಯಾನ್ ಮಾಡ್ತೀವಿ, ಅಥವಾ ಸ್ವಲ್ಪ ಅಡ್ವಾನ್ಸ್ ಆಗ್ತಾ ಇದೆ ಅಂತ ಗೊತ್ತಾದರೆ ಆವಾಗ ನಾವು ಪೆಟ್ ಸಿ ಟಿ ಸ್ಕ್ಯಾನ್ ಅಂತ ಮಾಡ್ತೀವಿ. ಪೆಟ್ ಸಿ ಟಿ ಸ್ಕ್ಯಾನ್ ಅಂದರೆ ಪೂರ್ತಿ ಬಾಡಿ ಸ್ಕ್ಯಾನ್ ಆಗುತ್ತೆ, ಫುಲ್ ತಲೆಯಿಂದ ಕಾಲ್ವರೆಗೂ ಸ್ಕ್ಯಾನ್ ಆಗುತ್ತೆ. ಇದರಿಂದ ರೋಗ ಎಲ್ಲಾದರೂ ಹರಡಿದೆನೋ ಅಥವಾ ಸ್ತನಕ್ಕೆ ಮಾತ್ರ ಸೀಮಿತವಾಗಿದೆನೋ ಅಂತ ಗೊತ್ತಾಗುತ್ತೆ ನಮಗೆ.